ನಮಸ್ಕಾರ, ನಾನು ವಿನುತಾ ಹೆಗ್ಡೆ, Vishwavani sirsi ಯಿಂದ. Uttara Kannada ಜಿಲ್ಲೆ ಸಂಪತ್ಭರಿತವಾದಂತಹ ಸಮೃದ್ಧ ಜಿಲ್ಲೆ. ಈ ಜಿಲ್ಲೆಗೆ ಸಾಕಷ್ಟು ಯೋಜನೆಗಳು ಬಂದಿದ್ದಾವೆ. ಸಾಕಷ್ಟು ಯೋಜನೆಗೆ ನಮ್ಮ ಜಿಲ್ಲೆ ಕೊಡುಗೆಗಳನ್ನು ಕೊಟ್ಟಿದೆ ಅಂತ ಹೇಳೋದಿಕ್ಕೆ ಕೂಡ ಎಲ್ಲರಿಗೂ ಹೆಮ್ಮೆ ಇದೆ. Uttara Kannada ಜಿಲ್ಲೆಯ ಜೋಯಿಡಾ ತಾಲೂಕು ಅತ್ಯಂತ ಹಿಂದುಳಿದಂತಹ ತಾಲೂಕು. ಇದು ರಾಜ್ಯದಲ್ಲಿಯೇ ಎರಡನೇ ಅತಿ ದೊಡ್ಡ ತಾಲೂಕು ಎನ್ನುವಂತಹ ಹೆಗ್ಗಳಿಕೆಗೂ ಕೂಡ ಪಾತ್ರ ಆಗಿದೆ. ಆದರೆ ಇಲ್ಲಿ ಬಂದಿರುವಂತಹ ಸಾಕಷ್ಟು ಪ್ರಾಜೆಕ್ಟ್ಗಳು, ಟೈಗರ್ ಯೋಜನೆ ಇರ್ಬೋದು, ಅಥವಾ ಅಣೆಕಟ್ಟುಗಳ ಕಟ್ಟಿರೋದಿರ್ಬೋದು, ಕಾಳಿ ಹಿನ್ನೀರು ಇರ್ಬೋದು, ಇದೆಲ್ಲವೂ ಸೇರಿದಂತೆ ಇದು ಕಾಯ್ದಿಟ್ಟ ಅರಣ್ಯ ಆಗಿರೋದ್ರಿಂದ ಇಲ್ಲಿಯ ಮೂಲ ಸೌಲಭ್ಯಗಳು ತೀರಾ ಜನರಿಗೆ ಆ ಸೌಲಭ್ಯಗಳಿಂದ ವಂಚಿತವಾಗಿ ಅವರನ್ನು ಕಾಡ್ತಾ ಇದೆ. ಉದಾಹರಣೆಗೆ ಹೇಳಬೇಕು ಅಂತಂದರೆ ಶಿವಪುರದಂತಹ ಗ್ರಾಮ, ಈ ಗ್ರಾಮ ಇಂದಿಗೂ ಕೂಡ ಸೌಲಭ್ಯಗಳಿಂದ ವಂಚಿತ ಆಗಿದೆ. ಏನಿಲ್ಲ ಅಂತಂದ್ರೆ ಈ ಶಿವಪುರ ಗ್ರಾಮದಲ್ಲಿ 70 ಮನೆಗಳಿವೆ, 400ರಿಂದ 450 ಜನರಿದ್ದಾರೆ. ಇಲ್ಲಿ ಇವರಿಗೆ ಯಲ್ಲಾಪುರದಿಂದ ಸಂಪರ್ಕ ಕಲ್ಪಿಸಬೇಕು ಅಂತಂದ್ರೆ ಒಂದು ಚಿಕ್ಕದಾದಂತಹ ತೂಗು ಸೇತುವೆ ಇದೆ. ಇದು ಕಾರೆಲ್ಲ ಹೋಗುವಂಥದ್ದಿಲ್ಲ, ಭಾರಿ ಗಾತ್ರದ ವಾಹನ ಯಾವುದು ಕೂಡ ಆಚೆ ದಡಕ್ಕೆ ಹೋಗೋದಿಲ್ಲ, ಬೈಕಲ್ಲಿ ಹೋಗ್ಬೋದು, ಕಾಲ್ನಡಿಗೆಯಲ್ಲಿ ಹೋಗ್ಬೋದು. ಇದಿಷ್ಟೇ ಆದರೆ ಅವರಿಗೆ ಯಾವುದೇ ಆದಂತಹ ಸಾಮಗ್ರಿಗಳನ್ನು ಒಯ್ಯೋದು ಕೂಡ ಕಷ್ಟ. ಹಾಗೇನೆ ಶಿವಪುರದಿಂದ ಉಳುವಿಗೆ ಹೋಗುವಂಥದ್ದು, ಉಳುವಿ ಚನ್ನಬಸವೇಶ್ವರ ಕ್ಷೇತ್ರ ಪುಣ್ಯಕ್ಷೇತ್ರ, ಈ ಕ್ಷೇತ್ರಕ್ಕೆ ಹೋಗೋದಿಕ್ಕೆ ಕೂಡ ಇವರಿಗೆ ಸರಿಯಾದಂತಹ ರಸ್ತೆ ಇಲ್ಲ, ಕಾರ್ ಕೂಡ ಹೋಗೋದಿಲ್ಲ ಅಂತ ಕಡಿದಾದಂತಹ ರಸ್ತೆ. ಇವೆಲ್ಲವನ್ನು ಕೂಡ ಸರಿಪಡಿಸಿಕೊಡ್ಬೇಕು ಅನ್ನುವಂಥದ್ದು ಈ ಗ್ರಾಮಸ್ಥರ ಆಗ್ರಹ ಆಗಿದೆ. ಇವಾಗ ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ಆ ಕಾಯ್ದಿಟ್ಟ ಅರಣ್ಯ ಇದು ದಟ್ಟಾರಣ್ಯ ಆಗಿರೋದ್ರಿಂದ ಇಲಾಖೆಯ ಅನುಮತಿ ಬೇಕು, ಹಾಗೇನೆ ಅದು ಅರ್ಜಿಯನ್ನ ತುಂಬಬೇಕು. ಒಂದು ರಸ್ತೆ ಆಗ್ಬೇಕು ಅಂತಂದ್ರೆ ಅರ್ಜಿ ತುಂಬಬೇಕು, ಅದು ಕೇಂದ್ರಕ್ಕೆ ಹೋಗ್ಬೇಕು, ಅಲ್ಲಿ ಅನುಮತಿ ಆಗ್ಬೇಕು, ಅನುಮತಿ ಆಗೋದಿಕ್ಕೆ ಕೋಟ್ಯಾಂತರ ರೂಪಾಯಿಯನ್ನ ಕೊಡಬೇಕು ಅನ್ನೋ ಇದೆಲ್ಲ ಕಾರಣಗಳಿಂದಾಗಿ ಇಲ್ಲಿ ಅಭಿವೃದ್ಧಿಗಳು ಆಗ್ತಾ ಇಲ್ಲ. ಅಂದ್ರೆ ಅಭಿವೃದ್ಧಿ ಆಗುವಂಥದ್ದು ಯಾವುದು ಕೂಡ ಸರಳೀಕರಣ ಇಲ್ಲ. ಸರಳೀಕರಣ ಈಗ ಎಲ್ಲ ಕಡೆ ಆಗುವಂತಿದ್ರೆ ಕೂಡ ಮಾಡಿಸ್ಕೋಬಹುದಿತ್ತು ಅಥವಾ ಮಾಡ್ಬೋದಿತ್ತು. ಇದೆಲ್ಲವೂ ಸರಳೀಕರಣ ಆಗಿ ನಮಗೆ ಅಭಿವೃದ್ಧಿ ಆಗ್ಬೇಕು ಅನ್ನುವಂಥದ್ದು ಇಲ್ಲಿಯ ಗ್ರಾಮಸ್ಥರ ಆಗ್ರಹ ಆಗಿದೆ.
ಪಾಲ್ ಭಟ್ ಅಂತೇಳಿ ಭಾರತೀಯ ಕಿಸಾನ್ ಸಂಘದ ಜಿಲ್ಲಾ ಸದಸ್ಯ. ಇಲ್ಲಿ ನಮ್ಮ ಜೋಯಿಡಾ ತಾಲೂಕಿನಲ್ಲಿ ಎಲ್ಲೇ ಒಳಗಡೆ ರಸ್ತೆ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿದ್ರೆ, ಮೇಲ್ದರ್ಜೆಗೆ ತೊಗೊಂಬರ್ಬೇಕು ಒಂದು ರಸ್ತೆಯನ್ನು ಅಂತ ಹೇಳಾದರೆ, ಆ ರಸ್ತೆ ಎಷ್ಟು ದೂರ ಆಗ್ತದೆ, ಎಷ್ಟು ಅಗಲ ಆಗ್ತದೆ ಅನ್ನುವಂಥ ವಿಚಾರ ಇಟ್ಟು ನೋಡುವಾಗ ಆನ್ಲೈನಲ್ಲಿ ತುಂಬಬೇಕು ನೀವು ಪರ್ಮಿಷನ್ನಿಗೆ ಅಂತ ಹೇಳುವಂಥ ವಿಚಾರ ಮಾತಾಡ್ತಾರೆ. ಆ ಆನ್ಲೈನಲ್ಲಿ ತುಂಬಿ ನಾವು ಪರ್ಮಿಷನ್ ತೊಗೊಳ್ಬೇಕು ಅಂತ ಹೇಳಾದರೆ ಅದರ ಏರಿಯಾ ಮತ್ತು ಇದು ನೋಡಿದಾಗ ಒಂದು ಸಲ ನಾವು ಒಂದು ರಸ್ತೆಗೆ ಹೋಗಿದ್ವಿ, 9 ಕೋಟಿ ರೂಪಾಯಿ ತುಂಬಬೇಕು ಅನ್ನುವಂಥದ್ದು ಬಂತು. ಬರೇ 5 ಪಟ್ಟು ತುಂಬಬೇಕು, ಇಲ್ಲಿಯ ಏನು ಕಿಮ್ಮತ್ತಾಗ್ತದೆ ಅನ್ನುವಂಥ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ದಿದೆ, ಆ ಪ್ರಕಾರ ನಾವು ತುಂಬಬೇಕು ಹೇಳುವಂಥದ್ದಾದರೆ ಇಲ್ಲಿ ಸಾರ್ವತ್ರಿಕ ರಸ್ತೆ ಅದು ಮೇಲ್ದರ್ಜೆಗೆ ಏರಿಸುವಂಥ ಸಂದರ್ಭದಲ್ಲಿ ಬರ್ತಕ್ಕಂಥ ಖರ್ಚುಗಳನ್ನು ಬಿಟ್ಟು ಆ ಜಾಗಕ್ಕೆ ಅಂತೇಳಿ ಅಷ್ಟು ತುಂಬಬೇಕು ಅಂತೇಳಿ ಆದರೆ ಮೂಲಭೂತ ಸೌಕರ್ಯ ತಗೊಳ್ಳುವಂಥದ್ದು ಭಾಳ ಕಷ್ಟ ಆಗ್ತದೆ. ಅದನ್ನು ಸರಿಪಡಿಸಬೇಕು ಅಂತೇಳಾದರೆ ಬೇರೆ ಬೇರೆ ರೀತಿಯಲ್ಲಿ ಪರ್ಮಿಷನ್ ಕೊಡುವಂಥ, ಪರವಾನಗಿ ಕೊಡುವಂಥ ಪದ್ಧತಿ ಇದೆ. ಆ 3(2) ಅರಣ್ಯ ಹಕ್ಕು ಕಾನೂನು 3(2ರಲ್ಲಿ ಅದು ಪರ್ಮಿಷನ್ ಕೊಟ್ಟು ನಮಗೆ ಅತ್ಯಂತ ಸರಳೀಕರಣ ಮಾಡಿಕೊಡ್ಬೇಕು ಅಂತ ಕಳಕಳಿಯಿಂದ. ನಮ್ಮ ತಾಲೂಕಿನಲ್ಲಿ ಈ ಜೋಯಿಡಾ ತಾಲೂಕು ನಮ್ಮದು. ಈ ಜೋಯಿಡಾ ತಾಲೂಕಿನ ಕಾಳಿ ನದಿ ಹರಿದಿದೆ. ಕಾಳಿ ನದಿ ಅಂದರೆ ಒಂದು ಸೂಪಾ ಡ್ಯಾಮು. ಸೂಪಾ ಡ್ಯಾಮಿನಿಂದ ಹಿಡಿದು ಕೆಳಗಡೆ 5 ಡ್ಯಾಮ್ಗಳಿದೆ ಕೊಡಸಳ್ಳಿಯಿಂದ ಕದ್ರಾ ತನಕ. ಅಲ್ಲಿ ಆಚೆ ಕಡೆ ಹೋಯಿತು ಅಂತ ಹೇಳಿದ್ರೆ ಕೈಗಾ ಇದೆ. ಅಂಥ ಒಂದೆಲ್ಲ ರೀತಿಯಿಂದ ನಾವು ದೊಡ್ಡ ದೊಡ್ಡ ರೀತಿಯಲ್ಲಿ ನಾವು ಸರ್ಕಾರಕ್ಕೆ ಅಭಿವೃದ್ಧಿಗೆ ಕರೆಂಟ್ ಕೊಟ್ಟರೂ ಸಹಿತ ಈ ತಾಲೂಕಿನಲ್ಲಿ ಎಲ್ಲ ಗ್ರಾಮಗಳಲ್ಲೂ ಸಹಿತ ಸೌಲಭ್ಯದ ಕೊರತೆ ಇದೆ. ಜೋಯಿಡಾ ತಾಲೂಕಿಗೆ ಈ ಒಂದು ಸೂಪಾ ಡ್ಯಾಮಿನ ಕುಡಿ ನೀರು ತರಬೇಕು ಅಂತ ಹೇಳಿದ್ರೆ ಕುಡಿಯೋದು ನೀರು ತರಲಿಕ್ಕಾಗಲಿಲ್ಲ. ಹೊರಗಡೆ ಕೊಡ್ತಿದ್ದಾರೆ, ಆದರೆ ಜೋಯಿಡಾ ತಾಲೂಕಿಗೆ ಕೊಡ್ತಾ ಇಲ್ಲ. ಅಂದರೆ ಎಷ್ಟು ಕನಿಷ್ಠ ದರ್ಜೆಯಲ್ಲಿ ನಾವಿದ್ದೇವೆ ಅಂತ ಹೇಳಿದ್ರೆ ಅಭಿವೃದ್ಧಿ ಕೆಲಸವನ್ನು ನಮ್ಮಲ್ಲಿ ಬರೀ ನಮಗೆ ಬೇಕಾಗಿದ್ದು ಒಂದು ಕುಡಿ ನೀರು, ಒಂದು ರಸ್ತೆ, ಕರೆಂಟು, ಹೀಗೆ ಮೂಲಭೂತ ಸೌಕರ್ಯಕ್ಕೆ ಕೇಳ್ತೇವೆ ನಾವು. ನಾವು ಜಂಗಲ್ಲಿಗೆ ಹೋಗುವಂಥ ಕೆಲಸ, ಜಂಗಲ್ದಲ್ಲಿ ಏನಾದ್ರು ಹಾನಿ ಮಾಡುವಂಥ ಕೆಲಸ ಮಾಡಿದರೆ ತಕ್ಷಣದಲ್ಲಿ ಸರ್ಕಾರದ ಏನು ಟೀಮ್ ಇದೆ, ಅವ್ರು ಬಂದು ಯಾಕೆ ಏನು ಎತ್ತ ಅಂತ ಇನ್ಕ್ವೈರಿ ಮಾಡುವಂಥದ್ದು ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ. ಪರಿಸರ ಉಳಿಬೇಕು, ಅತ್ಯಂತ ದೊಡ್ಡ ಮಟ್ಟದಲ್ಲಿ ಪರಿಸರ ಸಹಿತ ಉಳ್ಕೊಂಡಿದೆ ಇಲ್ಲಿ. ಆ ಒಂದು ಕಾನೂನು ಏನು ಬಿಗಿ ಕಾನೂನು ಇದೆ ಇಲ್ಲಿ ನಮ್ಮ ವೈಲ್ಡ್ ಲೈಫ್, ಟೈಗರ್ ಪ್ರಾಜೆಕ್ಟ್ ಇವೆಲ್ಲವೂ ಇದಕ್ಕೆ ನಮ್ಮ ಮೂಲಭೂತ ಸೌಕರ್ಯಕ್ಕೆ ಸರಳೀಕರಣ ಮಾಡಿಕೊಡ್ಬೇಕು. ಇಲ್ಲ ಅಂದರೆ ಈ ಜನರ ಜವಾಬ್ದಾರಿ ಸರ್ಕಾರದ್ದಿದೆ. ಸಣ್ಣ ಸರ್ಕಾರದ ಕಳಕಳಿ ಏನಿತ್ತು ಜನರ ಮೇಲೆ ಅದನ್ನು ಯಾಕೆ ಮಾಡ್ತಾ ಇಲ್ಲ, ಅದನ್ನು ಯಾಕೆ ಸ್ಟಡಿ ಮಾಡ್ತಾ ಇಲ್ಲ ಜನಪ್ರತಿನಿಧಿಗಳು ಮತ್ತು ಸರ್ಕಾರ ಅನ್ನುವಂಥ ವಿಚಾರ ನಮಗೆ ಬಹಳ ದುಃಖ ಆಗ್ತಾ ಇದೆ.
ಸಾವಿತ್ರಿ ಭಟ್ಟಾಳೆ ನಾನು ಶಿವಪುರದ. ಈ ಶಿವಪುರ ಇಲ್ಲಿ ರಸ್ತೆ ಸಂಪರ್ಕ ಇಲ್ಲ, ಮತ್ತು ಬ್ರಿಡ್ಜ್ ಇಲ್ಲ ಹೊಳೆಗೆ. ನಮಗೆ ಅದೆರಡನ್ನು ಅನುಕೂಲ, ಅದನ್ನು ಎರಡು ಮಾಡಿಕೊಟ್ರೆ ಸರ್ಕಾರ ಅನುಕೂಲ ಆಗುತ್ತೆ ಒಳ್ಳೆ ನಮಗೆ. ಮತ್ತು ಇಲ್ಲೊಂದು 75-80 ಮನೆ ಇದ್ದು ಅವಕ್ಕೆಲ್ಲವಕ್ಕೂ ತೊಂದರೆ. ಯಾರಿಗಾದ್ರು ಒಬ್ರಿಗೆ ಸೀಕಾದರೆ ಅದು ಹೋಗುವಲ್ಲಿವರೆಗೆ ಅವರು ತೀರಿ ಹೋಗುವಂಥ ಸಂದರ್ಭ. ಒಂದು ಗರ್ಭಿಣಿಯರು ತಗೊಂಡು ಹೋಗೋದಾದರೆ ಹೊತ್ಕೊಂಡು ಹೋಗೋವು. ಅದನ್ನೆಲ್ಲವೂ ನೋಡ್ಕೊಂಡು ಸರ್ಕಾರ ಮನವರಿಕೆ ತಗೊಂಡು ಅದನ್ನು ಮಾಡಿಕೊಡವು ಹೇಳಿ ಕಳಕಳಿಯಿಂದ ಹೇಳ್ಕೊಳ್ತಾ ಇದ್ದೆ. ಶಿವಪುರದಿಂದ ಉಳುವೆ, ಉಳುವಿಂದ ಮತ್ತು ಯಲ್ಲಾಪುರ ಮಾಡಿಕೊಡವು. ಯಲ್ಲಾಪುರ ಸಂಪರ್ಕವೂ ಇದ್ದು ಇಲ್ಲಿಂದ ದಾಂಡೇಲಿ ಸಂಪರ್ಕವೂ ಆಗ್ತು. ಭಾಳ ಜನಕ್ಕೆ ಗುಂದ ಮತ್ತು ಯಲ್ಲಾಪುರ ಸಂಪರ್ಕವೂ ಆಯ್ತು ಗುಂದದಿಂದನೂ. ಎಲ್ಲವನ್ನು ಮಾಡಿಕೊಡ ಕೇಳ್ಕೊತಾ ಇದ್ದೆ. ದೇಶಕ್ಕಾಗಿ ನಮ್ಮ ಇದನ್ನೆಲ್ಲನೂ ತ್ಯಾಗ ಮಾಡಿದಂಥ ಜನ ಇಲ್ಲಿದ್ದವರು. ಅವಕ್ಕೆ ಮಾನವೀಯತೆ ದೃಷ್ಟಿಯಿಂದಾದರೂ ಒಂದು ಸೌಕರ್ಯವನ್ನು ಮಾಡಿಕೊಡಿ ಹೇಳಿ ಕಳಕಳಿಯಿಂದ ಕೇಳ್ತಾ ಇದ್ದೆ.